H R ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ಆ, ಇವತ್ತಿನ ಒಂದು ಸುದ್ದಿಯನ್ನು ಕೊಡ್ತಾ ಹೋಗ್ತೇನೆ. ಆ, ವಿಜ್ಞಾನವೆಂದರೆ ಕೇವಲ ಪುಸ್ತಕದಲ್ಲಿ ಓದುವುದಲ್ಲ, ಬದಲಾಗಿ ನಮ್ಮ ಸುತ್ತಲಿನ ಪ್ರಪಂಚ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಅನುಭವದಿಂದ ತಿಳಿದುಕೊಳ್ಳುವ ಕಲೆಯಾಗಿದೆ. ಈ ಜ್ಞಾನವನ್ನು ನಾವು ಅರ್ಥ ಮಾಡಿಕೊಳ್ಳಲು ಶಾಲೆಗಳಲ್ಲಿ ಆಯೋಜಿಸುವ ಅದ್ಭುತ ವಿಜ್ಞಾನ ವಸ್ತು ಪ್ರದರ್ಶನದಿಂದ ಮಾತ್ರ ಸಾಧ್ಯ ಎಂದು ಓಂ ಶ್ರೀ ಶಾಲೆಯ ಚೇರ್ಮನ್ ರಂಗಪ್ಪನವರು ತಿಳಿಸಿದ್ದಾರೆ.
ಹೊಸಕೋಟೆ ನಗರದ ಓಂ ಶ್ರೀ ಅನುಗ್ರಹ ಶಾಲೆಯಲ್ಲಿ ಮಕ್ಕಳಿಂದ ಹಮ್ಮಿಕೊಳ್ಳಲಾಗಿದ್ದ ವಿಜ್ಞಾನ ವಸ್ತು ಪ್ರದರ್ಶನವನ್ನ ವೀಕ್ಷಣೆ ಮಾಡಿದ ನಂತರ ಮಾತನಾಡಿದ ಅವರು, ಈ ವಸ್ತು ಪ್ರದರ್ಶನದ ಮುಖ್ಯ ಉದ್ದೇಶ ನಮ್ಮಲ್ಲಿ ವೈಜ್ಞಾನಿಕ ಚಿಂತನೆ ಬೆಳೆಸುವುದು, ಜೊತೆಗೆ ಹೊಸ ಆಲೋಚನೆಗಳನ್ನ ಹಾಗೂ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವ ಸಾಮರ್ಥ್ಯವನ್ನ ಬೆಳೆಸುವುದಾಗಿದೆ. ಆದ್ದರಿಂದ ಇಲ್ಲಿ ಹಲವಾರು ವಿದ್ಯಾರ್ಥಿಗಳು ತಮ್ಮದೇ ಕೈಯಿಂದ ನಿರ್ಮಿಸಿದ ಅನೇಕ ಸುಂದರ ಮತ್ತು ಉಪಯುಕ್ತ ಮಾದರಿಗಳನ್ನ ತಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಶ್ರಮಿಸಿದ ಎಲ್ಲ ಶಿಕ್ಷಕರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದರು.
ಸರ್ ನಮಸ್ತೆ, ನನ್ನ ಹೆಸರು ರಂಗಪ್ಪ ಅಂತ. ನಾನು ಫಿಸಿಕ್ಸ್ ಪ್ರೊಫೆಸರು, ಮೂವತ್ತೈದು ವರ್ಷ ಸರ್ವೀಸ್ ಮಾಡಿದ್ದೀನಿ ಪ್ರೊಫೆಸರಾಗಿ. ಇಲ್ಲಿ ಓಂ ಶ್ರೀ ಶಾಲೆಯಲ್ಲಿ ನಾನು ಚೇರ್ಮನ್ ಆಗಿದ್ದೀನಿ. ಆ, ಇವತ್ತು ನಮಗೆ ತುಂಬ ಸಂತೋಷದ ದಿವಸ. ಮೊದಲನೇದಾಗಿ ನಮ್ಮ ಕಮಿಷನರು ನೀಲಲೋಚನ ಪ್ರಭು ಅವರು ಬಂದು ನಮ್ಮ ಮಕ್ಕಳಿಗೆ ಒಂದು ಹುರಿದುಂಬಿಸಿದ್ದಾರೆ ಮತ್ತು ಪ್ರೋತ್ಸಾಹಿಸಿದ್ದಾರೆ. ಅದಕ್ಕೆ ಮೊದಲನೇದಾಗಿ ನಮ್ಮ ಮ್ಯಾನೇಜ್ಮೆಂಟ್ ಪರವಾಗಿ, ನಮ್ಮ ಎಲ್ಲ ಮಕ್ಕಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಿಸ್ತೇ ಹೇಳ್ತೀನಿ. ಮತ್ತು ಎರಡನೇದೇನು ಅಂತಂದರೆ, ನಮ್ಮ ಮಕ್ಕಳು ನಮ್ಮ ಮಕ್ಕಳನ್ನ ಈ ಲೆವೆಲ್ಗೆ ಇಷ್ಟರ ಮಟ್ಟಕ್ಕೆ ಎಲ್ಲ ನಮ್ಮ ಟೀಚರ್ಸು ಪ್ರೋತ್ಸಾಹಿಸಿ ಅವರಲ್ಲಿ ಇರ್ತಕ್ಕಂಥ ಒಂದು ವಿದ್ವತ್ತನ್ನು ಹೊರಗಡೆ ತೆಗಿಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಮತ್ತು ನಾವು ಪ್ರತಿಯೊಂದು ನಮ್ಮ ಶಾಲೆಯ ಒಂದು ವಿಶೇಷತೆ ಏನು ಅಂದರೆ, ಪ್ರತಿಯೊಂದು ಮಕ್ಕಳಲ್ಲಿರ್ತಕ್ಕಂಥ ಒಂದು ವಿಶೇಷವಾದಂಥ ವಿದ್ವತ್ತು ಏನಿರ್ತದೋ ಅದನ್ನು ಹೊರಗಡೆ ಹಾಕ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅದರ ಒಂದು ಭಾಗವಾಗಿ ಇವತ್ತು ವಿಜ್ಞಾನದ ದಿನಾಚರಣೆ ದಿವಸ ಸೊ ಬೇರೆ ಬೇರೆ ರಂಗಗಳಲ್ಲಿ ಯಾವ್ಯಾವ ಒಂದು ಪ್ರಯೋಗಗಳಿದ್ದಾವೆ ಮತ್ತು ಯಾವ ಪ್ರಯೋಗಗಳು ನಮಗೆ ಪ್ರಾಯೋಗಿಕವಾಗಿ ನಮ್ಮ ಸಮಾಜಕ್ಕೆ ಅನುಕೂಲವಾಗ್ತದೋ ಆ ಥರದ ಒಂದು ಪ್ರಯೋಗಗಳನ್ನ ನಾವು ಮಾದರಿಯಾಗಿ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ತೋರಿಸ್ಕೊಟ್ಟಿದ್ದೀವಿ. ಸೊ ಮತ್ತು ನಾನು ಎಲ್ಲ ಮ್ಯಾನೇಜ್ಮೆಂಟ್ ಪರವಾಗಿ ಮತ್ತು ಟೀಚರ್ಸ್ ಪರವಾಗಿ ನಮ್ಮ ವಿದ್ಯಾರ್ಥಿಗಳು ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ವಿಶೇಷವಾಗಿ ನಮ್ಮ ಎಲ್ಲ ಟೀಚರ್ಸ್ಗೂ ಅಷ್ಟೇ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಬಳಿಕ ನಗರಸಭೆ ಮುಖ್ಯ ಆಯುಕ್ತರಾದ ನೀಲಲೋಚನಾ ಪ್ರಭು ಅವರು ಮಾತನಾಡಿ, ಓಂ ಶ್ರೀ ಶಾಲೆಯಲ್ಲಿ ಮಕ್ಕಳು ವಿಜ್ಞಾನದ ಜಾತ್ರೆ ಮಾಡುತ್ತಿದ್ದಾರೆ. ಇಲ್ಲಿನ ಶಿಕ್ಷಕರಿಂದ ಮಕ್ಕಳು ಉತ್ತಮ ಗುಣಮಟ್ಟದ ವಿಜ್ಞಾನದ ಬಗ್ಗೆ ಹೆಚ್ಚು ಅರಿವು ಮೂಡಿಸಿಕೊಂಡಿದ್ದಾರೆ. ಜೊತೆಗೆ ನಗರ ಸ್ವಚ್ಛತೆ ಬಗ್ಗೆ ಹಾಗೂ ಅರಣ್ಯ ನಾಶದಿಂದ ಆಗುವ ದುಷ್ಪರಿಣಾಮದ ಬಗ್ಗೆ ಬಹಳ ಸುಂದರವಾಗಿ ಪ್ರದರ್ಶನ ಮಾಡಿದ್ದಾರೆ. ಇದಕ್ಕೆ ಕಾರಣವಾದ ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದರು.
ಸರ್, ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ. ಏನಂತಂದ್ರೆ, ಓಂ ಶ್ರೀ ಶಾಲೆಯಿಂದ ಇಲ್ಲಿರೋ ಪುಟಾಣಿ ಮಕ್ಕಳಿಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಮಕ್ಕಳು ಎಲ್ಲರೂ ವಿಜ್ಞಾನದ ಜಾತ್ರೆ ಮಾಡ್ತಾ ಇದ್ದಾರೆ. ಇದು ಇಟ್ಸ್ ಹಬ್ಬ, ಫೆಸ್ಟಿವಲ್ ಥರ ಇದೆ. ಎಷ್ಟೋ ವಿಷಯಗಳು ನಾನೀಗ ಒಂದು ರೌಂಡ್ ಹೋಗೋದ್ರಲ್ಲಿ ಕಲ್ತ್ಕೊಂಡಿದ್ದೀನಿ. ಆ ಸಣ್ಣ ವಯಸ್ಸಿನಲ್ಲೇ ವಿಜ್ಞಾನದ ಬಗ್ಗೆ ತಿಳುವಳಿಕೆ, ಅಪಾರವಾದ ಜ್ಞಾನ ಆ ಮಕ್ಕಳಿಗೆ ಈ ಶಾಲೆಯ ಶಿಕ್ಷಕರಿಂದ ದೊರೆತಿದೆ. ಆ ಮಕ್ಕಳು ಅದನ್ನ ಎಕ್ಸ್ಪ್ರೆಸ್ ಮಾಡೋದಿದೆ ಮತ್ತೆ ಆ ಕಮ್ಯುನಿಕೇಶನ್ ಇದೆಯಲ್ಲ, ಬಹಳ ಸೊಗಸಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಮ್ಯಾಥಮೆಟಿಕ್ಸ್ ಇರ್ಬೋದು, ಜ ಮ್ಯಾಥಮೆಟಿಕ್ಸ್ ಜಿಯೋಮೆಟ್ರಿ ಇರ್ಬೋದು, ಸೈನ್ಸ್ ಬಗ್ಗೆ ಹೇಳಬೇಕಾದ್ರೆ, ಸೋಲಾರ್ ಎಕ್ಲಿಪ್ಸ್ ಬಗ್ಗೆ ಹೇಳ್ಬೇಕಾದ್ರೆ, ಹ್ಯೂಮನ್ ಬಾಡಿ ಬಗ್ಗೆ ಹೇಳಬೇಕಾದ್ರೆ, ಎಸ್ಪೆಷಲಿ ನಮಗೆ ಬಹಳ ಇಷ್ಟ ಆಗಿದೆ. ನಾವು ಫ್ರಮ್ ಮುನ್ಸಿಪಾಲಿಟಿ ಇರೋದ್ರಿಂದ ನಗರದ ಸ್ವಚ್ಛತೆ ಬಗ್ಗೆ ಮತ್ತು ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು ಅನ್ನೋ ಅವೇರ್ನೆಸ್ನ ಕೊಟ್ಟರು. ಜನಗಳು ಯಾವ ರೀತಿ ಕಸವನ್ನು ಸ್ಯಾಗ್ರಿಗೇಟ್ ಮಾಡಿ ಕೊಡಬೇಕು, ನಮ್ಮ ಊರನ್ನ ಎಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು, ಊರಲ್ಲಿ ಯಾವ ರೀತಿಯಾಗಿ ನೇಚರನ್ನು ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ನಾವು ಬರೀ ಮರಗಳನ್ನ ಕಡಿದು ಹಾಳು ಮಾಡೋದಷ್ಟೇ ಅಲ್ಲ, ನಾವು ಪ್ಲಾಂಟ್ ಮಾಡಿ ಅದರಿಂದ ಜನಗಳಿಗೆ ಏನು ಅನುಕೂಲ ಅನ್ನೋದು ಕೂಡ ತುಂಬ ಚೆನ್ನಾಗಿ ನಮಗೆ ಇಲ್ಲಿ ಮಕ್ಕಳು ಕಲಿಸ್ಕೊಟ್ಟಿದ್ದಾರೆ. ನಾನು ಕೂಡ ನಮ್ಮ ಸರಲ್ಲಿ ರಿಕ್ವೆಸ್ಟ್ ಮಾಡಿದೆ, ಆ ಒಂದೆರಡು ವೀಡಿಯೋಸ್ನ ನಮಗೆ ದಯಮಾಡಿ ದಯಮಾಡಿ ಶೇರ್ ಮಾಡಿ, ಅದನ್ನು ನಮ್ಮ ಸ್ವಚ್ಛ ಹೊಸ್ಕೋ ಸ್ವಚ್ಛ ಹೊಸಕೋಟೆ ಪೋರ್ಟಲ್ಲಿ ನಾವು ಕೂಡ ಹಾಕ್ತೀವಿ. ಯಾಕೆಂದರೆ ಆ ಮಕ್ಕಳು ಅವೇರ್ನೆಸ್ ಕೊಡೋದಿದೆಯಲ್ಲ ಸೈನ್ಸ್ ಎಕ್ಸಿಬಿಷನಲ್ಲಿ, ಬಹಳ ಸೊಗಸಾಗಿದೆ. It's impressive. So ಅದನ್ನು ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಆ ವಿಡಿಯೋ ಸಿಗುತ್ತೆ. ಆ ವಿಡಿಯೋ ಅವರಿಂದ ದಯಮಾಡಿ ನಮಗೆ ಕೊಟ್ಟರೆ ಅದನ್ನು ನಮ್ಮ ಸ್ವಚ್ಛ ಹೊಸಕೋಟೆ ಪೋರ್ಟಲ್ ನಾವು ಅಪ್ಲೋಡ್ ಮಾಡ್ತೀವಿ.
ಈ ದಿನ ನಮ್ಮ ಓಂ ಶ್ರೀ ಶಾಲೆಯಿಂದ ಸೈನ್ಸ್ ಎಕ್ಸಿಬಿಷನ್ ಅಂತ ಮಾಡಿದ್ದೀವಿ. ಅದಕ್ಕೆ ಟೈಟಲ್ ಕೊಟ್ಟಿದ್ದೀವಿ ನಾವು Symphony of Discovery: Unveiling the Science Secrets ಅಂತ. ಅದ್ರ ಜೊತೆಗೆ ನಾವು ಮಕ್ಕಳಿಗೆ ಸೈನ್ಸ್ ರಂಗೋಲಿಗಳನ್ನ, ರಿಲೇಟೆಡ್ ಟು ಸೈನ್ಸ್ ರಂಗೋಲಿಗಳನ್ನ ಆ ಕಡೆ ಈ ಕಡೆ ಎಂಟ್ರೆನ್ಸ್ ಪಕ್ಕದಲ್ಲಿ ಹಾಕ್ಸಿದೀವಿ. ಯಾಕಂದ್ರೆ ರಂಗೋಲಿ ಹಾಕೋದು ಸುಲಭ, ಆದರೆ ಈ ರಂಗೋಲಿಗಳು, ಸೈನ್ಸ್ ರಿಲೇಟೆಡ್ ರಂಗೋಲಿಗಳು ಹಾಕೋದು ತುಂಬ ಕಷ್ಟ ಇದೆ. ಅದನ್ನು ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಟೀಚರ್ಸ್ಗಳು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತು ಸೈನ್ಸ್ ಎಕ್ಸಿಬಿಷನ್ಗೆ ಎಲ್ಲ teachers from nursery to ಹೈಸ್ಕೂಲಿಂದ ಎಲ್ಲ ಟೀಚರ್ಸ್ಗಳು ಮಾಡಿದ್ದಾರೆ. ಮತ್ತು ಅದಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿದಂಥ ನಮ್ಮ ಮ್ಯಾನೇಜ್ಮೆಂಟ್ಗೆ ನಾನು ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಇರ್ತೀನಿ. ಮತ್ತು ಹಾಗೆ ಇಲ್ಲಿ ಬಂದಿರೋದು, ಮಾಡಿರೋದಂಥದ್ದು ಪ್ರತಿಯೊಂದು ರಿಲೇಟೆಡ್ ಟು ಸೈನ್ಸು.
ಮತ್ತು ಅವ್ರು ಏನೇನು ಕಂಡುಹಿಡಿದ್ರು, ಏನು ಇರಬೇಕು, ಮತ್ತು ಸೇವ್ ಪೊಲ್ಯೂಷನ್ ಅಂತ ಥೀಮ್ ತೊಗೊಂಡು ಸೇವ್ ಅರ್ತು, ಆ ಥರ ಥೀಮ್ಗಳು ಪ್ರತಿ ಸಾರಿ ಇರಬೇಕು. ಮಕ್ಕಳಿಗೆ ಯಾವಾಗಲೂ ಅವೇರ್ನೆಸ್ ಕೊಡಬೇಕು ಅದ್ರ ಬಗ್ಗೆ ಅನ್ನೋದ್ರ ಬಗ್ಗೆ. ಮತ್ತು ಹೇಗೆ ನಾವು ಕ್ಲೀನಾಗಿ ಇಟ್ಕೋಬೇಕು, ನಮ್ಮ ಬಾಡಿ ಪಾರ್ಟ್ಸ್ಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದನ್ನು ಪ್ರತಿಯೊಂದು ಮಕ್ಕಳು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಬಳಿಕ ವಸ್ತು ಪ್ರದರ್ಶನ ಕೈಗೊಂಡಿದ್ದ ಮಕ್ಕಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ನನ್ನ ಹೆಸರು ಸಿಂಚನ ಅಂತ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಾನು ಪ್ರಸ್ತುತಪಡಿಸಿ ನನ್ನ ಆ, ಮಾಡಿದ್ದೇನೆ ಚ- ಚಂದ್ರಯಾನ ತ್ರೀ ಬಗ್ಗೆ ಹೇಳ್ತೇನೆ ಇವಾಗ. ಚಂದ್ರಯಾನ ತ್ರೀ ಇದು ಮೂರನೇ ಭಾಗ ಚಂದ್ರಯಾನ ಪ್ರೋಗ್ರಾಮ್ನಲ್ಲಿ. ಚಂದ್ರಯಾನ ತ್ರೀ ಯಾವಾಗ ಲಾಂಚ್ ಆಯಿತು ಅಂದರೆ ಸಾ ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರು, ಸಮಯ ಎರಡು ಎರಡು ಗಂಟೆ ಮೂವತ್ತೈದು ನಿಮಿಷ ಆಗಿರುತ್ತೆ. ಎಲ್ಲಿ ಲಾಂಚ್ ಆಯಿತು ಅಂದರೆ ಸತೀಶ್ ಧವಾನ್ ಸ್ಪೇಸ್ ಸೆಂಟರಲ್ಲಿ. ಅದೆಲ್ಲಿರೋದು ಅಂದರೆ ಶ್ರೀಹರಿಕೋಟ, ಆಂಧ್ರ ಪ್ರದೇಶ ಹತ್ರ ಇದೆ. ಅದು ಇಂಡಿಯಾದಲ್ಲೇ ನಡೆಯುತ್ತೆ. ಮತ್ತು ಇದು ನಾರ್ತ್ ಅಂದರೆ ಸೌತ್, ದಕ್ಷಿಣದ ಕಡೆ ಯಾವಾಗ ಹೋಯ್ತು ಅಂದರೆ ಆಗಸ್ಟ್ ಐದಲ್ಲಿ ದಕ್ಷಿಣದ ಕಡೆ ಹೋಗಿದೆ. ಅರವತ್ತೊಂಬತ್ತು ಡಿಗ್ರಿ ದಕ್ಷಿಣದ ಕಡೆ ಹೋಗುತ್ತೆ. ಮತ್ತು ಇದು ಸೇಫ್ ಆಗಿ ಸುರಕ್ಷಿತವಾಗಿ ಲ್ಯಾಂಡ್ ಆಗಿದ್ದು ಇದ್ರ ಮೇ ಲ್ಯಾ ಸು ಚಂದ್ರನ ಮೇಲೆ ಯಾವಾಗ ಲ್ಯಾಂಡ್ ಆಯಿತು ಅಂದರೆ ಇಪ್ಪತ್ತ್ಮೂರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಸಂಜೆ ಆರು ಗಂಟೆ ನಾಲ್ಕು ನಿಮಿಷ ಆಗಿರುತ್ತೆ. ಇದನ್ನು ಅಲ್ಲಿ ತನಕ ಹೋಗೋಕ್ಕೆ ಇಂಧನ ಎಷ್ಟು ಯೂಸ್ ಮಾಡಿದ್ದಾರೆ ಅಂದರೆ ಸಾವಿರದ ಆರುನೂರ ತೊಂಬತ್ತ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕೆ ಜಿ ಇಂಧನ ಯೂಸ್ ಮಾಡ್ತಾರೆ. ಅದರಲ್ಲಿ ನೂರೈವತ್ತು ಕೆ ಜಿ ಇನ್ನೂ ಮಿಕ್ಕುತ್ತೆ. ಮತ್ತು ಇದು ಎಷ್ಟು ರಾಕೆಟ್ ಎಷ್ಟು ಅಡಿ ಇದೆ ಅಂದರೆ ನಲವತ್ತ್ಮೂರು ಪಾಯಿಂಟ್ ಮೂರು ಅಡಿ ಇದೆ. ಇದನ್ನ ಇದಕ್ಕೋಸ್ಕರ ಎಷ್ಟೊಂದು ನ್ಯಾಷನಲ್ ಪ್ರೈಸಸ್ ಸಿಕ್ಕಿದೆ, ಬೆಸ್ಟೋ ಅವಾರ್ಡ್ ಸಿಕ್ಕಿದೆ, ಇಂಟರ್ನ್ಯಾಷನಲ್ ಪ್ರೈಸಸ್ಸು ಸಿಕ್ಕಿದೆ. ಮತ್ತು ಇದನ್ನು ಹೇಳೋದು, ಇದರಲ್ಲಿ ಎರಡು ಪಾರ್ಟ್ ಇದೆ, ವಿಕ್ರಮು ಮತ್ತು ಪ್ರಜ್ಞಾನ್ ಅಂತ. ವಿಕ್ರಮ್ ಅಂದರೆ ಲ್ಯಾಂಡರ್, ಸೇಫಾಗಿ ಲ್ಯಾಂಡ್ ಮಾಡುತ್ತೆ. ಮತ್ತು ಪ್ರಜ್ಞಾನ್ ಅಂದರೆ ಅಲ್ಲಿ ಏನೇನಿದೆ ಡಿಟೆಕ್ಟ್ ಮಾಡುತ್ತೆ. ಇವಾಗ ಮಣ್ಣಿದೆಯಾ, ಅಲ್ಲಿ ಕೆಮಿಕಲ್ಸ್ ಇದಾವ.
ಕಾರ್ಯಕ್ರಮದಲ್ಲಿ ಶಾಲೆಯ ಕಾರ್ಯದರ್ಶಿ ಪ್ರೇಮಾವತಿ ರಂಗಪ್ಪ, ಮುಖ್ಯ ಶಿಕ್ಷಕಿ ಮಹಾಲಕ್ಷ್ಮಿ, ಪ್ರಿನ್ಸಿಪಾಲ್ ಚಂದ್ರಮತಿ ಹಾಗೂ ರಘುನಂದನ್ ಸೇರಿದಂತೆ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಮಕ್ಕಳು, ಪೋಷಕರು ಹಾಜರಿದ್ದರು.